ನಮಸ್ಕಾರ ಅಭಿಮಾನಿ ದೇವರುಗಳೇ, ಶುಭ ಮುಂಜಾನೆ ಎಲ್ಲರಿಗೂ. ಮತ್ತೊಮ್ಮೆ ಬನ್ನಿ, ನನ್ನ ಒಂದು Pakka Kannadiga YouTube ಚಾನಲ್ಗೆ ತಮ್ಗೆಲ್ಲರಿಗೂ ಸ್ವಾಗತ, ಆತ್ಮೀಯ ಸುಸ್ವಾಗತ. ಇವತ್ತಿನ ಪಯಣ ಬಂದು ಚಳ್ಳಕೆರೆ ಕಡೆ. ನಿಮಗೆ ಚಳ್ಳಕೆರೆಯನ್ನು ಇವತ್ತು ತೋರಿಸೋ ಪ್ರಯತ್ನ ಮಾಡ್ತೀನಿ. ಬನ್ನಿ ಹೋಗೋಣ, ಮತ್ತೆ ಯಾಕ್ ತಡ ಮಾಡೋದು. ಮಳೆ ಬರಕತ್ತೆ, ಒಂದು ಸ್ವಲ್ಪ ಮಳೆ ನಿಂತ್ಕೊಳ್ಳೋಣ ಬಿಡೋಣ ಅಂತಿದ್ದೀನಿ. ಅಮ್ಮ, ನೋಡಿ, ಇದು ಕೊಟ್ಟೂರು ತಾಲೂಕು ಹ್ಯಾಳೆ ಅಂತ ಹೇಳಿದ್ದು ಹಳ್ಳಿ ಬಂದು, ಇದು ಪುಸ್ತಕ ಗೂಡು ಅಂತ ಹೇಳೈತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ 24x365 days ಇಲ್ಲಿ ಯಾರಾದರೂ ಬರ್ಬೋದು, ಯಾರಾದರೂ ಪುಸ್ತಕಗಳನ್ನ ತೊಗೊಂಬಿಟ್ಟು ಯಾವುದಾದ್ರೂ ತೊಗೊಂಬಿಟ್ಟು ಓದ್ಬೋದು. ಹೀಗೆ ಹಿಂಗೆ ಅಂದರೆ ಓಪನ್ ಆಗಿರುತ್ತೆ ಇದು ಪುಸ್ತಕದ ಗೂಡು ಅಂತೇಳಿ, ಪುಸ್ತಕ ಗೂಡು. ವಿಂಡ್ ಟರ್ಬೈನ್ಗಳನ್ನ ನೋಡ್ಕೊಂಡು ಒಂದು 5ರಿಂದ 10 ನಿಮಿಷ ವಿಶ್ರಾಂತಿಯನ್ನು ಪಡ್ಕೊಂಡು ಮತ್ತೆ ನನ್ನ ಒಂದು ಪ್ರಯಾಣವನ್ನು ಸ್ಟಾರ್ಟ್ ಮಾಡುವಂಥ ಸಮಯ ಬಂತು. ಬನ್ನಿ ಅಭಿಮಾನಿ ದೇವರುಗಳೇ, ಮತ್ತೆ ಯಾಕೆ ತಡ ಮಾಡೋದು, ಹೋಗ್ಬಿಡೋಣ. ಬನ್ನಿ ಅಭಿಮಾನಿ ದೇವರುಗಳೇ, ನಾವು ನಾಯಕನಹಟ್ಟಿಗೆ ಬಂದೆ, ಡ್ಯೂಟಿ ಸಂಬಂಧ ಬಂದಿದ್ದೆ. ಹಂಗೆ ಹೋಗ್ತಿದ್ನಲ್ಲ, ದಾರಿ ಒಳಗಡೆನೆ ದೇವಸ್ಥಾನ ಬರುತ್ತೆ ಅಜ್ಜರ್ದು, ಗುರು ತಿಪ್ಪೇರುದ್ರ ಸ್ವಾಮಿ ಅಂದರೆ ಅಜ್ಜರ್ದು ಇದು ದೇವಸ್ಥಾನ ಬಂದು ಅಲ್ಲೊಂದು ನೋಡಿ ಒಂದು ನಾಣ್ಣುಡಿ ಹಾಕಿದ್ದಾರೆ, ಮಾಡಿದಷ್ಟು ನೀಡು ಭಿಕ್ಷೆ ಅಂತೇಳಿ. ಬನ್ನಿ ಒಳಗಡೆ ಹೋಗ್ಬಿಟ್ಟು ಒಂದು ಅಜ್ಜರ್ದು ದರ್ಶನ ಮಾಡ್ಕೊಂಬರೋಣ. ಇದು ನೋಡ್ರಿ ದೇವಸ್ಥಾನ. ಬನ್ನಿ, ಎಷ್ಟು ಸಖತ್ತಾಗೈತೆ ದೇವಸ್ಥಾನ ಅಂದರೆ ಭಾಳ ಚೆನ್ನಾಗೈತೆ. ಬೆಳ್ಳಿ ರಥ ಇದು ನೋಡ್ರಿ, ಬೆಳ್ಳಿ ರಥ ಇದು. ಅಜ್ಜರ್ ಏನೈತಲ್ಲ ಅವ್ರದ್ದು, ಅವ್ರಿಗೆ ಸಂಬಂಧಪಟ್ಟಂಗೆ ಇದು ಒಂದು ಬೆಳ್ಳಿ ರಥ ಇದು. ನಾಯಕನಹಟ್ಟಿ ಗುರು ತಿಪ್ಪೇರುದ್ರ ಸ್ವಾಮಿ ಅವ್ರದ್ದು ಅಜ್ಜರ್ದು ಒಂದು ಬೆಳ್ಳಿ ರಥ ಇದು. ನೋಡಿ ಎಷ್ಟು ಚೆನ್ನಾಗೈತೆ. ಬನ್ನಿ ಹೋಗೋಣ ಮತ್ತೆ.
ವೀರಭದ್ರೇಶ್ವರ ಸ್ವಾಮಿ ಅವ್ರದ್ದು. ಬನ್ನಿ ಒಳಗಡೆ ಪ್ರವೇಶ ಮಾಡೋಣ. ಈಗ ಒಳಗಡೆ ದೇವಸ್ಥಾನ ಇದು ವಿನಾಯಕ ಸ್ವಾಮಿ ಅವ್ರದ್ದು. ವೀರಭದ್ರೇಶ್ವರ ಸ್ವಾಮಿಯವರು ಅವ್ರದ್ದು ಇದು ದೇವಸ್ಥಾನ. ಅಲ್ಲಿ ವಿನಾಯಕ ಸ್ವಾಮಿಯವ್ರದ್ದು, ಇದು ವೀರಭದ್ರೇಶ್ವರ ಸ್ವಾಮಿಯವ್ರದ್ದು, ಅದು ಭದ್ರಕಾಳಿ ಅಮ್ಮಂದು.
ವೀರಭದ್ರ, ಭದ್ರಕಾಳಿ.
ಇದು ಸ್ವಾಮಿಯರೇ, ನಿಮಗೆ ನಾಯಕನಹಟ್ಟಿ ಅಜ್ಜಾರ ಐತಲ್ರಿ, ಅವ್ರ ಕತೆ ನನ್ಗೆ ಗೊತ್ತೈತ್ರಿ?
ಹ್ಞೂ ಹಾಂ, ಅಲ್ಪ ಪ್ರಮಾಣ ಗೊತ್ತು.
ಅಲ್ಪ ಪ್ರಮಾಣದಾಗ ಗೊತ್ತೈತ್ರಿ. ಸರಿ ರೀ. ಹಾಂ.
ತಿಪ್ಪೇರುದ್ರ ಸ್ವಾಮಿ ಬಂದ್ಬಿಟ್ಟು ಅವರು ಪವಾಡ ಪುರುಷರು ಅಂತಾರೆ.
ಹ್ಞೂ.
ಪವಾಡ ಪುರುಷರು ಅನ್ನೋದಕ್ಕಿಂತ ಕಾಯಕ ಯೋಗಿಗಳು ಅಂತ ಹೇಳ್ಬೇಕು.
ಕಾಯಕ ಯೋಗಿಗಳು ರೀ.
ಕಾಯಕ ಯೋಗಿಗಳು.
ಹ್ಞೂ
ಸೊ ಎಷ್ಟಕ್ಕೊಂದು ಜನಕ್ಕೆ ದಾಸೋಹ ಆಗಿದ್ದಾರೆ, ಮತ್ತು ಕೆರೆ ಕಟ್ಟಿದ್ದಾರೆ, ಹೌದಾ?
ಹ್ಞೂ
ಎಷ್ಟಕ್ಕೊಂದು ಜನಕ್ಕೆ ಶಿವಯೋಗಿ ಆಗಿದ್ದಾರೆ ಶರಣರವರು, ಪಂಚಗಣಾಧೀಶರು ಅಂತ.
ಹ್ಞೂ ಹ್ಞೂ
ಸೊ ಮೊದಲನೇ ಬಂದ್ಬಿಟ್ಟು ತಿಪ್ಪೇರುದ್ರ ಸ್ವಾಮಿ ನಾಯಕನಹಟ್ಟಿಯಲ್ಲಿ ಗುರುವಾಗಿ ನೆಲೆಯಾಗಿರುವಂಥವ್ರು, ಕಾಯಕ ಯೋಗಿ.
ಹ್ಞೂ ರೀ.
ಎಷ್ಟಕ್ಕೊಂದು ಕಾಯಕಗಳು ಮಾಡಿದ್ದಾರೆ ಪವಾಡಕ್ಕಿಂತ ಹೆಚ್ಚಾಗಿ.
ಹ್ಞೂ
ಎಲ್ಲ ಪವಾಡ ಪುರುಷರು ಅಂತಾರೆ, ಅದು ನಮಗೆ ತರವಲ್ಲ.
ಹ್ಞೂ ಹ್ಞೂ
ಅವ್ರ ಕೈ ಪವಾಡಕ್ಕಿಂತ ಹೆಚ್ಚಾಗಿ ಎಷ್ಟಕ್ಕೊಂದು ಜನಕ್ಕೆ ಲಿಂಗಧಾರಣೆ ಕೊಟ್ಟಿದ್ದಾರೆ.
ಹ್ಞೂ
ಭೇದ ಭಾವ, ಕುಲ ಭೇದ ಭಾವ ಇಲ್ಲ, ಕುಲ ಭೇದ ಭಾವ ಇಲ್ಲ.
ಹ್ಞೂ. ಎಲ್ಲ ಜಾತಿ ವರ್ಗದವರು ಮತ್ತು ಎಲ್ಲ ಧರ್ಮದವರು ಬರ್ಬೋದು ಈ ದೇವಸ್ಥಾನಕ್ಕೆ.
ಎಲ್ಲರ ಎಲ್ಲ ಎಲ್ಲ ಜಾತಿಯವರು, ಎಲ್ಲ ಜಾತಿಯವರು ಧರ್ಮದನ್ನ ಒಗ್ಗಟ್ಟಾಗಿ ನೋಡಿದ್ದಾರೆ, ಅದು ನಾವು ಭಾವಿಸ್ತೀವಿ.
ಹ್ಞೂ. ಹಾಂ. ಹ್ಞೂ.
ಎಂತೆಂಥವ್ರು ಬಂದು ಹೋಗ್ತಾರೆ, ವೃದ್ಧರು, ಅನಾಮಿಕರು, ಅನಾಥರು, ಮತ್ತು ಕೈ ಇಲ್ದವರು, ಕಾಲು ಇಲ್ದವರು, ಎಂತೆಂಥವ್ರು, ಕುಗ್ಗಿರೋರು, ತಗ್ಗಿರೋರು, ಎಂಥಕ್ಕೂ ಮಳೆ ಇರಲಿ, ಬಿಸಿಲು ಇರಲಿ, ಚಳಿ ಇರಲಿ, ಏನೇ ಇರಲಿ, ಅದು ಯಾರು ಯಾರು ಆಗಲಿಲ್ಲ ಅಂದರು, ಎಷ್ಟೇ ಇವತ್ತು ನಾಳೆ ಹೋಗ್ತಿದ್ದೀನಿ, ಎಷ್ಟೇ ವಯಸ್ಸಾಯಿತು ಅಂದರೂ ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ, ಅಷ್ಟೇ ಗಟ್ಟಿಗೆ ಹಾಕಿದ್ದಾರೆ.
ಹ್ಞೂ ರೀ. ಹ್ಞೂ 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 ಹ್ಞೂ
ಇಲ್ಲಿ ಬಂದವ್ರಿಗೆ ಯಾವ ತೊಂದರೆನೂ ಆಗಿಲ್ಲ.
ಹ್ಞೂ.
ಹಸುಗಳು ಸ್ಥಿರವಾಗಿದ್ದಾವೆ, ಪಕ್ಷಿಗಳು ಸ್ಥಿರವಾಗಿದ್ದಾವೆ. ಈ ಹಟ್ಟಿ ಬಂದ್ಬಿಟ್ಟು ಪ್ರಾಣಿ ಸಂಕುಲ ಎಲ್ಲ ಚೆನ್ನಾಗಿದೆ.
ಪ್ರಾಣಿ ಸಂಕುಲ ಎಲ್ಲ ಚೆನ್ನಾಗಿದೆ. ಹ್ಞೂ
ಒಂದು ಹೇಳ್ಬೇಕಂದ್ರೆ ಇಲ್ಲಿದ್ದಷ್ಟು ಕ್ಷೇತ್ರ ಇಲ್ಲಿ ಸರೌಂಡಿಂಗ್ ಎಲ್ಲಿ ಇಲ್ಲ, ಎಲ್ಲಿ ಸುತ್ತಮುತ್ತ ಎಲ್ಲಿ ಇಲ್ಲ.
ಹ್ಞೂ. ಇಲ್ಲಿ ಸುತ್ತಮುತ್ತ ಎಲ್ಲಿ ಇಲ್ಲ. ಈ ಅಂದರೆ ಈ ಒಂದು ಪುಣ್ಯಕ್ಷೇತ್ರದ ಥರ ಯಾವ ಕ್ಷೇತ್ರನೂ ಇಲ್ಲ ನೋಡ್ರಿ.
ಹ್ಞೂ.
ಇದು ಬಂದು ಚಿತ್ರದುರ್ಗ ಜಿಲ್ಲೆ, ಒಂದು ಚಳ್ಳಕೆರೆ ತಾಲೂಕು, ನಾಯಕನಹಟ್ಟಿ ಅಂತೇಳಿ ಗ್ರಾಮ ಬಂದು. ಯಾವಾಗಾದ್ರೂ ಬಂದರೆ ಒಂದು ಚಳ್ಳಕೆರೆಗೆ ಹೋಗ್ಬೇಕಾದಾಗ, ಆದ ಹೋಗ್ಬೇಕಾದಾಗ ನೀವು ಇದು ಪುಣ್ಯಕ್ಷೇತ್ರ ಬರುತ್ತೆ. ಒಂದ್ಸರಿ ಭೇಟಿ ಕೊಡಿ ಈ ಕಡೆಗೆ. ಒಂದು ಭಾಳ ಚೆನ್ನಾಗಿದೆ, ಅದ್ಭುತವಾಗಿದೆ. ನಿಮ್ಗೆ ಒಂದು ಮನ್ಸು ಐತಲ್ಲ, ಒಂದು ಏನಂತಂದರೆ ಆ ದೇವಸ್ಥಾನ ಒಂದು ದರ್ಶನ ಮಾಡೋದ್ರಿಂದನೇ ನಿಮ್ಗೆ ಎಷ್ಟೊಂದು ಸ್ವಲ್ಪ ಒಂದು ಮೈಂಡ್ನ ಒಂದು ಪೀಸ್ಫುಲ್ ಆಗುತ್ತೆ ನಿಮ್ಮದು. ನಮಸ್ತೆ ರೀ. ನೋಡಿದ್ರಲ್ಲ ಅಭಿಮಾನಿ ದೇವ್ರುಗಳೇ, ನನ್ನ ಹಿಂದೆ ಏನು ನೋಡಿದ್ರಲ್ಲ ಅದೇ ಒಂದು ನಾಯಕನಹಟ್ಟಿ ಅಜ್ಜವ್ರದ್ದು ಪುಣ್ಯಕ್ಷೇತ್ರ ಬಂದು. ಇದು ಬಂದು ಯಾವಾಗಾದ್ರೂ ಈ ಕಡೆ ಬಂದರೆ ಒಂದ್ಸರಿ ಈ ಪುಣ್ಯಕ್ಷೇತ್ರವನ್ನು ಭೇಟಿ ಮಾಡಿ ಹೋಗಿ, ಹಾಗೆ ಹೋಗ್ಬಿಡಿ. ಇದು ಪ್ರಸಾದದ ವ್ಯವಸ್ಥೆನೂ ಇರುತ್ತೆ, 11 ಗಂಟೆಯಿಂದನೂ ಸ್ಟಾರ್ಟ್ ಆಗುತ್ತೆ ಮೋಸ್ಟ್ಲಿ. ಮತ್ತು ರಾತ್ರಿ ಪ್ರಸಾದನೂ ಇರುತ್ತೆ, ಭಾಳ ಚೆನ್ನಾಗಿರುತ್ತೆ ಪ್ರಸಾದನೂ ಬಂದು. ಆಮೇಲೆ ನಿಮಗೆ ತಂಗ್ಲಿಕ್ಕೆ ಇಲ್ಲಿ ಯಾರಾದರೂ ಉಳ್ಕೊಂತೀನಿ ಅಂತಂದ್ರೆ ಅದನ್ನು ವ್ಯವಸ್ಥೆ ಇದೆ. ಎಲ್ಲ ರೀತಿಯಿಂದನೂ ಫೆಸಿಲಿಟೀಸ್ ಇದೆ. ಈ ಪುಣ್ಯಕ್ಷೇತ್ರವನ್ನು ಒಮ್ಮೆ ಭೇಟಿ ನೀಡಿ ಅಂತ ಹೇಳ್ತೀನಿ. ಮತ್ತು ನನಗೆ ಸ್ವಲ್ಪ ಟೈಮ್ ಆಗ್ತಿದೆ ಡ್ಯೂಟಿಗೆ, ಬನ್ನಿ ಹೋಗೋಣ.